ಇಲ್ಲಿ.
ಆರಾಮ್ಸೆ
ಸೊ ಈಗ ನಾವು ಪನ್ನೀರ್ ದೋಸೆ, ಆಮೇಲೆ ಪನ್ನೀರ್. ಸೊ ಹಾಗೆ ಗೈಸ್, ನಿಮ್ಮ ಮನೆಯಲ್ಲೇ ಯಾವ ಥರ ಈ ಥರ ಆಗಿದೆಯಾ? ಮಾಡಬೇಕು ಅಂತ ಎಲ್ಲ ತೆಗ್ದಿಟ್ಕೊಂಬಿಟ್ಟು ಹೋಟ್ಲಲ್ಲಿ ತಂದು ತಿಂದಿರೋದು ಅಥವಾ ಬೇರೆ ಏನಾರು ಮಾಡ್ಕೊಂಡು ತಿಂದಿರೋದು?
ನಾವೇನು ಹೋಟ್ಲಲ್ಲಿ ಮಾಡ್ಕೊಂಡು ತಿಂತಿಲ್ಲ.
ಅಲ್ಲ, ಈ ಥರ ಏನಾರು ಆಗಿದೆಯಾ ಅಂತ ನಾನು ಕೇಳ್ತಾ ಇರೋದು. ಸೊ ಆಗಿದ್ರೆ ಕಮೆಂಟ್ ಹಾಕಿ. ಹಸಿ ಈರುಳ್ಳಿ ಇವಾಗ ಹಿಂಗೆ ಮಡ್ಚಿದ್ವಾ, ಈ ಥರ ಮಡ್ಚಿದ್ವಾ, ರೋಲ್ ರೆಡಿನಾ ತಿನ್ನೋದು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ನಾವು ಇವಾಗ ಶುರು. ನಾನು ನಿಮ್ಮ Ganavivijay. ನಾನು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ ಮಾಡಿಲ್ಲ, ಹಂಗೆ ನಾನು ಲೈಕ್ ಡೈಲಿ ಮಾಡ್ತಾನೆ ಇರಿ, ಹಂಗೇನೆ ಸಪೋರ್ಟ್ ಮಾಡ್ತಾರೆ ಡೈಲಿ. ಇದೇ ರೀತಿ ವಿಡಿಯೋ ಹಾಕ್ತಾ ಇರ್ತೀವಿ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಪ್ಲೀಸ್. ನಮ್ಮ ಕಂದಮ್ಮ ಆಟ ಆಡ್ತಿದ್ದಾವೆ. ಈ ಟೈಮ್ ಆಗ್ಬಿಟ್ಟಿದೆ. ಇವಾಗ ಚಪಾತಿ ಡೈಲಿ ಚಪಾತಿ ಚಪಾತಿ ಚಪಾತಿ. ಇವಾಗ ಕುಂಬಳಕಾಯಿ ತಿಂದು ಒಂದು 3 ವರ್ಷನೇ ಆಯ್ತು ಅನ್ಸುತ್ತೆ ಫ್ರೆಂಡ್ಸ್. ಕುಂಬಳಕಾಯಿ ಪಲ್ಯ ತಿಂದೇ ಇಲ್ಲ ನಾನು. ಅದರಿಂದ ಕುಂಬಳಕಾಯಿ ತಂದಿದ್ದೆ. ಮಾತಾಡ್ಬೇಕಾದ್ರೆ ನನ್ನ ದಿವ ಸೈಕಲ್ ನೀರ್ ಹಾಕ್ಬಿಟ್ಟು ಕೊಳೆ, ನಾನು ನೀರು ಹಾಕ್ತೇನೆ ಅಂತ ಹೊಡಿತೀನಿ ಅನ್ಬಿಟ್ಟು ಅಮ್ಮ ಕೊಳೆ ಕೊಳೆ ಅಂತ ತೊಳಿತಾ ಇದ್ದೀನಿ ಸೈಕಲ. ತುಂಬಾ ದಿನಾನೇ ಆಗ್ಬಿಟ್ಟಿತ್ತು. ಅದರಿಂದ ಕುಂಬಳಕಾಯಿ ತರಕಾರಿ ತರಕ್ ಹೋದಾಗ ತಗೊಬಂದಿದ್ದೆ. ಅದರಿಂದ ಹೆಚ್ಚು ಮಡಗಿ ಎಲ್ಲ ರೆಡಿ ಮಾಡಿದ್ದೀನಿ ಆಲ್ರೆಡಿ. ಏನೇನು ಬೇಕೋ ಅದೆಲ್ಲ ಐಟಮ್ಸು. ಚಪಾತಿನೂ ಮಿತಿ ರೆಡಿ ಮಾಡಿದ್ದೀನಿ. ಇವಾಗ ಮಾಡೋದೊಂದೇ ಬಾಕಿ ಫ್ರೆಂಡ್ಸ್.
ನೋಡಿ ಗೈಸ್, ಪಲ್ಯ ಮಾಡೋಕ್ಕೆ ಏನೇನು ಎತ್ತಿಟ್ಕೊಂಡಿದ್ದಾಳೆ ಅಂತ. ಹೀರೆಕಾಯಿ, ಈರುಳ್ಳಿ, ಹಸಿರು ಮೆಣಸಿಕಾಯಿ, ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆ ಕಡಲೆಬೇಳೆ, ಅರಿಶಿನ, ಚಪಾತಿ ಹಸಿಟ್ಟು, ಚಪಾತಿ ಹಿಟ್ಟು.
ಚಪಾತಿ ಹಿಟ್ಟು ಸ್ವಲ್ಪ ಕಲಸಿದ್ದೀನಿ ಇವತ್ತು, ಯಾವಾಗಲೂ ಬೈತಾರೆ ಅಂದ್ಬಿಟ್ಟು ಸ್ವಲ್ಪ ಕಲಸಿದ್ದೀನಿ. ಅವರಿಬ್ರಿಗೆ ದೋಸೆ ಬಿಟ್ಕೊಡ್ತೀನಿ, ನಮಗೆ ಚಪಾತಿ. ಹಂಗೇನೆ ನಾನು ಇವರು ಇವತ್ತು ಗೋಬಿ ತಗೊಂತಿದ್ರು ಫ್ರೆಂಡ್ಸ್. ಅದು ನನಗೆ ಒಂಥರ ತಿನ್ಬೇಕು ತಿನ್ಬೇಕು ಅಂತ ಆಸೆ ಇತ್ತು, ಆದ್ರೆ ನಾನು ತಿನ್ಲಿಲ್ಲ. ಬೇಡ, ಒಂದ್ಸಲ ಡಯಟ್ ಅಂತ ಬಂದ್ಮೇಲೆ ಗೋಬಿ ಪಾನಿಪುರಿ ಏನು ತಿನ್ಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಅದರಿಂದ ತಿನ್ಲಿಲ್ಲ. ಇವ್ರು ಗೋಬಿ ಅವ್ರ ಮಗಂಗೋಸ್ಕರ ತಂದಿದ್ರು. ತಗೊಬನ್ನಿ ಅಂತ ನಾನೇನೆ ಹೇಳಿದೆ, ತಗೊಬನ್ನಿ ಅಂತ ಫೋನ್ ಮಾಡಿ ಹೇಳಿದ್ದೆ. ಅದರಿಂದ ತಗೊಬಂದ್ರು. ದಿವಾನ ಇವರು ಬಂದ್ಬಿಟ್ಟು ಒಂದೇ ಒಂದು ಮದು ಪ್ಲೀಸ್ ತಿನ್ನು ಮದು, ಒಂದೇ ಒಂದು ತಿನ್ನು, ಏನಾಗಲ್ಲ ಅಂತಿದ್ರು. ಹಂಗಾದ್ರೆ ತಿನ್ಲಿಲ್ಲ, ಮನ್ಸು ಗಟ್ಟಿ ಮಾಡ್ಕೊಂಡೆ. ನಾನು ಇವ್ರಿಗೆ ಹೇಳಿದ್ದೆ ನನಗೆ ಪನ್ನೀರ್ ಮಾಡ್ಕೊಡಿ ಅಂತ. ಇವರು ಪೆಪ್ಪರ್ ಪನ್ನೀರ್ ಮಾಡ್ಕೊಡ್ತೀನಿ ಅಂತ ಅಂದ್ರ. ಆ ಪೆಪ್ಪರ್ ಪನ್ನೀರ್ ಏನಾಯ್ತು ಅಂದ್ರೆ ಫುಲ್ಲು ಖಾರ, ಸ್ಪೈಸಿ ಸ್ಪೈಸಿ, ಯಪ್ಪ ಯಪ್ಪ ಸಿಕ್ಕಾಪಟ್ಟೆ ಖಾರ ಫ್ರೆಂಡ್ಸ್. ಇಲ್ಲೆಲ್ಲ ಫುಲ್ಲು ರೆಡ್ ಆಗ್ಬಿಟ್ಟಿತ್ತು ಬಾಯಿ, ಹಾಗೆಲ್ಲ ರೆಡ್, ಅಷ್ಟು ಖಾರ ಐತೆ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ 3 ಹಾಕೋರೆ, ಆಮೇಲಿಂದ ಮೆಣಸು ಹಾಕೋರೆ. ಮೆಣಸು ಹಾಕಬೇಕು, ಪೆಪ್ಪರ್ ಫ್ರೈ ಥರ ಮಾಡಿರೋದು.
ಒಣಮೆಣ್ಸಿಕಾಯಿ ಹಾಕವ್ರೆ.
ಒಣಮೆಣ್ಸಿನ್ಕಾಯಿ ಹಾಕೋರೆ. ಶಪ್ಪ, ನಮ್ಮನೆಯವರು ಬಿಗ್ ಬಾಸ್ ಬತ್ತೈತೆ ಸೌಂಡ್ ಕೊಟ್ರಿ. ನಿಜವಾಗ್ಲೂ ಫ್ರೆಂಡ್ಸ್, ಸುದೀಪ್ ಸರ್ ಬಂದವ್ರೆ ಮಿಸ್ ಮಾಡ್ಕೊಂಡಿದ್ದೀನಿ ತುಂಬಾನೇ. ಅವ್ರು ಮಾತಾಡೋ ಶೈಲಿ ಎಲ್ಲಾನು ನಾನು, ಅವ್ರ ನಗಳನೇ ತುಂಬಾ ಇಷ್ಟ ನನಗೆ.
ಎಲ್ಲ ಫಸ್ಟು ನನ್ನ ಮಕ್ಕಳಿಗೆ ಊಟ ಕೊಡ್ತಾ ಇದ್ದೀವಿ. ನಮ್ಮ ಖುಷಿ ಬೇಬಿಗೆ ತುಪ್ಪ ದೋಸೆ, ಇದ್ರ ಮೇಲೆ ತುಪ್ಪ ಹಾಕ್ಬಿಟ್ಟು ಕೊಟ್ಟಿರೋದು ತಳ.
ವಿಡಿಯೋ ಮಾಡ್ತೀಯಲ್ಲ ನೀನು, ಅದಕ್ಕೆ ನಿಲ್ಸಕ್ಕೆ ಒಂದ್ ಬೊಂಬೆ ಐತೆ.
ಚೆನ್ನಾಗಿ ಕಾಯಿಸ್ಬಿಟ್ಟು ಗರಮಾಗಿ ಬೇಯ್ಸಕ್ಕೆ ನಮಗಿಷ್ಟ,
ರೀ, ಬರೀ ಈರುಳ್ಳಿ ತಿಂತಾನೆ ಖುಷಿ ದೋಸೆ ಸಾಕು.
ನಮ್ಮ ಮಕ್ಕಳು ತಿನ್ನಲ್ಲ ಅಂದ್ಬಿಟ್ಟು. ಫೈನಲಿ ಗೀ ದೋಸೆ ರೆಡಿ ಆಯ್ತು ಗೈಸ್. ನಮ್ಮ ನವೀನ್ ನಗಾಡ್ತಾ ಇದ್ದಾರೆ, ಏನಕ್ಕೆ ನಗಾಡ್ತಿದ್ದಾರೆ ಗೊತ್ತಿಲ್ಲ. ಸುಟ್ಟ ಸುಟ್ಟ ಅವ್ನು ನೋಡಿ, ಅವ್ರ ಮಗ ನೋಡಿ ಈರುಳ್ಳಿ ಹಾಕೊಂಡು ನೆಂಚ್ಕೊಂತಿದ್ದಾರೆ.
ಅಪ್ಪು ಸಾಕು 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 ರೀ.
ಸಾಕಾರಡೆ ನಿಮಗೆ?
ನಮಗ್ ಬೇಡ ಚಪಾತಿ.
ನಾವು ಒಂದು ಹಾಕತ್ತೀವಿ ಪನ್ನೀರ್ ಜೊತೆ, ಪನ್ನೀರ್ ರೋಲ್.
ಓಹೋ, ಪನ್ನೀರ್ ರೋಲ್ ತಿಂತಾರಂತೆ ಮನೆ ಅಪ್ಪ.
ಆಹಾ, ಸುಟ್ಟು ಇದು ಕೂತೈತೆ ತವೆ.
ದಿವ ಸಾಕು ರೀ, ಎದುರಿಸ್ರಿ ಒಂಚೂರು. ಈರುಳ್ಳಿ ತಗೊಂಡ್ ತಗೊಂಡ್ ಅಂಟವನೆ.
ಅಫ್ಕೋರ್ಸ್ ಈ ದೋಸೆ ಚೆನ್ನಾಗಿ ಬರಲ್ಲ, ಯಾಕೆಂದರೆ ತವೆ
ಕೋಲ್ತಾಳ ಕೋಲ್ ತಗೊಳ್ಳೇನೋ
ನೋಡಿ ಅಮ್ಮ ಮಗುನ ಕೋಲ್ ತಳ್ಳ ಕೋಲ್ ತಗೊಳ್ಳ ಅಂತ.
ರೀ. ಗೀನ ಒಂದ್ ಸ್ವಲ್ಪ ಕಡಿಮೆ.
ಇನ್ನೊಂದೇನು ಗೊತ್ತಾ ಗೈಸ್, ಇವಳು ಹೆವಿ ರೋಸ್ತಾಳೆ ಗೈಸ್. ನಾನು ಏನಾರು ಕೆಲಸ ಮಾಡ್ತಾ ಇದ್ರೆ ರೀ ರೀ ಏನ್ ರೀ ಅಂತ ಇರಿಟೇಷನ್ ಮೇಲೆ ಇರಿಟೇಷನ್ ಮಾಡ್ತಾಳೆ guys.
I hate you.
I hate you. ನೀವು ನಿಂಗೇನೆ ಗೈಸ್, ನಿಮ್ಮ ಹಸ್ಬೆಂಡ್ಗೆ ಇದೇ ಥರ ರೋಸ್ತೀರಾ? ಕಮೆಂಟ್ ಹಾಕಿ. ನನ್ನ ಹೆಂಡತಿ ಥರ ರೋಸಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ದೋಸೆ ಸೀಯುವ ಸಾಧ್ಯತೆಗಳು ಹೆಚ್ಚಿರೋದ್ರಿಂದ ಬೇಗ ಇಟ್ಬಿಡೋಣ. ಹೋಟ್ಲಲ್ಲಿ ಮಾಡ್ಕೊಡ್ತಾರಲ್ಲ ದೋಸೆ ತುಪ್ಪ ಹಾಕ್ಬಿಟ್ಟು ಸೂಪರಾಗಿರುತ್ತೆ. ಇದ್ರ ಮೇಲೆ ಒಂಚೂರು ಪನ್ನೀರ್ ಹಾಕೋಣ. ನಾವು ಮಾಡಿರೋ ಪನ್ನೀರ್ ನಮ್ಮ ನವಿಗೆ ಇಷ್ಟ ಆಗಿಲ್ಲ, ಆದರೆ ನಾವೇನು ಮಾಡೋಕ್ಕಾಗಲ್ಲ. ಇಷ್ಟ ಆಗಲಿ ಅಂತ ನಾವು ಮಾಡ್ಕೊಡ್ತೀವಿ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಆಫ್ ಮಾಡೋಣ.
ರೀ, ಈರುಳ್ಳಿ ಒಂಚೂರು ಆ ಕಡೆ ಇಡ್ರಿ. ಈರುಳ್ಳಿ ಒಂದೇ ಇರೋದು.
ಸ್ವಲ್ಪ ಪನ್ನೀರ್ ಹಾಕೊಂಡ್ವಾ,
ಈರುಳ್ಳಿ ತಗೊಳ್ರಿ, ಇಲ್ಲೇ ಇದೆ ತಗೊಳ್ರಿ.
ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ ಹಾಕೊಂಡ್ವಾ, ಹಸಿ ಈರುಳ್ಳಿ. ಇವಾಗ ಹಿಂಗೆ ಮಡ್ಚಿದ್ವಾ, ಈ ಥರ ಮಡ್ಚಿದ್ವಾ, ರೋಲ್ ರೆಡಿನಾ ತಿನ್ನೋದು. ನಮ್ಮ ನವಿಯವರು ಗೈಸ್ ಇಷ್ಟತಕ್ಕ ಈ ಪಲ್ಯ ಮಾಡ್ತೀನಿ ಚಪಾತಿ ಮಾಡ್ತೀವಿ ಅಂತ ಹೇಳ್ತಿದ್ರಲ್ವಾ, ಇವು ಉಲ್ಟಾ ಕೇಸ್ ಎಲ್ಲ. ದೋಸೆ ಹಾಕ್ಬಿಟ್ಟು ಪಾಪು ಕೊಟ್ನಾ, ಅದನ್ನೇ ಒಂಚೂರು ತಿಂತ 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 ಇನ್ನೊಂದು ಎರಡು ಬಿಡ್ರಿ ಇನ್ನೊಂದು ಎರಡು ಬಿಡ್ರಿ ಅಂದ್ಬಿಟ್ಟು 3 ದೋಸೆ ಬಿಡ್ಸ್ಕೊಂಡು ತಿಂದ್ಬಿಟ್ರು. ಅದೇ ಫೈನಲಿ ಮುಗಿಸಿದ್ರು. ಸೊ ನನಗೂ 2 ದೋಸೆ ಬಿಟ್ಕೊಂಡಿದ್ದೀನಿ. ಸೊ ಬಿಡ್ರಿ ಬೆಳಗ್ಗೆ ಮಾಡ್ತೀನಿ ಚಪಾತಿ ಪಲ್ಯನ ಅಂತ ಅಂದ್ಬಿಟ್ಟು ಕೂತಿದ್ದಾಳೆ ಇಲ್ಲಿ. ಸೊ ಈಗ ನಾವು ಪನ್ನೀರ್ ದೋಸೆ ಆಮೇಲೆ ಪನ್ನೀರ್ ರೋಲ್ ಮಾಡಿಬಿಟ್ಟು ಒಂದೇ ಒಂದು ತುತ್ತು ಕೊಟ್ಟೆ ಗೈಸ್ ಒಳಗೆ, ಮತ್ತು ಇದೇ ಸಖತ್ತಾಗೈತೆ ಇದೇ ಕೊಡು ತಿಂತೀನಿ ಅಂದ್ಬಿಟ್ಲು. ಸೊ ಅದರಿಂದ ಇದೆಲ್ಲ ಬೆಳಿಗ್ಗೆ ಹೋಗ್ತಾ ಐತೆ, ಬೆಳಗ್ಗೆ ಮಾಡ್ಕೋತಾರಂತೆ. ಸೊ ಹಾಗೆ ಗೈಸ್, ನಿಮ್ಮನೆಲ್ಲ ಯಾವ ಥರ ಈ ಥರ ಆಗಿದೆಯಾ? ಮಾಡಬೇಕು ಅಂತ ಎಲ್ಲ ತೆಗ್ದಿಟ್ಕೊಂಬಿಟ್ಟು ಹೋಟ್ಲಲ್ಲಿ ತಂದು ತಿಂದಿರೋದು ಅಥವಾ ಬೇರೆ ಏನಾರು ಮಾಡ್ಕೊಂಡು ತಿಂದಿರೋದು ಅಲ್ಲ, ಈ ಥರ ಏನಾರು ಆಗಿದೆಯಾ ಅಂತ ನಾನು ಕೇಳ್ತಾ ಇರೋದು.
ನಾವೇನು ಹೋಟೆಲ್ ಮಾಡ್ಕೊಂಡ್ ತಿಂತಿಲ್ಲ.
ಸೊ ಆಗಿದ್ರೆ ಕಮೆಂಟ್ ಹಾಕಿ. ಸೊ ನಮ್ಮ ದಿವಾ ಅವರು ಇವತ್ತು ನೋಡಿ ಸೂಪರಾಗಿ ಕಾಣಿಸ್ತಿದ್ದಾರೆ ಚಡ್ಡಿ ಹಾಕೊಂಡು.
ಚಡ್ಡಿ ಹಾಕೊಂಡಿದ್ಯಲ್ವಾ, ಬಿಚ್ಚಕಲ್ವಾ?
ಇನ್ನೊಂದೇನು ವಿಷಯ ಅಂದರೆ ಅವ್ರು ಹಾಕಿಲ್ಲ. ಇವಾಗಿನ ಬಿಚ್ಚಾಕಿದ್ರು ಅವ್ರನ್ನ.
ಇವಾಗ
ಇವ್ ನೋಡಿ ಪುರಿ ಪುರಿ ಅಂತ ಅವನಿ ಏನ.
ಇಷ್ಟದಲ್ಲಿ ತಿನ್ಬೇಡ್ದು, ದೋಸೆ ತಿನ್ನೈತಿಯ.
ಇವಾಗ ಮಲ್ಕೊಳ್ಳೋ ಟೈಮಿಂಗ್ಸು. ಸೊ ನಾವು ಇವಾಗ ಊಟ ಮಾಡೋಣ ಗೈಸ್. ನೋಡಿ ಗೈಸ್, ಇವನ್ ಬಾಲಲ್ಲಿ ಎಸೆಯೋದಂದ್ರೆ ನಾನು ಹೊಡಿಬೇಕಂತ ಇವನಿಗೆ. ತಗ ತಗ, ಹಿಂದೆ ತಿರ್ಗೋ, ಹಿಂದೆ ತಿರ್ಗೋ, ತಿರ್ಗೋ.
ಹಿಂದೆ ತಿರ್ಗೋ, ಹಿಂದೆ ತಿರ್ಗೋ, ಹಿಂದೆ ತಿರ್ಗೋ.
ಇವಾಗ ಅವನ ಎಸಿದಾನೆ. ಅಯ್ಯೋ, ಓ ಹಿಂದೆ ಹೋಗು, ಹಿಂದೆ ಹೋಗು, ತಿರ್ಗೋ ತಿರ್ಗೋ.
ಮುಂದೆ ತಿರ್ಗೋ.
ಇನ್ನೊಂದು ಇನ್ನೊಂದು ಇನ್ನೊಂದು.
ಡ್ಯಾನ್ಸ್ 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 ಡ್ಯಾನ್ಸ್.
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್
ಅದೇ ಹಿಂಗ್ ಇಟ್ಕೊಂಡ್ ಮಾಡ್ತೀಯಲ್ಲ ಬಾಟ್ಲಲ್ಲಿ, ಅಲ್ಲಿ ಅಲ್ಲೈತ್ ನೋಡು ಹಾಲು ಬಾಟ್ಲು.
ಡ್ಯಾನ್ಸ್ ಬೇರೆ ಮಾಡ್ತಾನೆ ನಿನ್ ಮಗ. ಓ
ತಿರ್ಗಿ ಇವಾಗ, ತಿರ್ಗೋ ತಿರ್ಗ. ಡ್ಯಾನ್ಸ್ ಕುಣಿಬೇಕು, ಕುಣ್ಕೊಂಡ್ ತಿರ್ತೀರ. ಹಂಗೆ ಆಚೆ ಮಗ್ನೆ, ಆಚೆ ತಿರ್ತೀಯ.
ನೀನೇ ಕುಣಿ ಅಂದಿದ್ದು.
ಅಷ್ಟು ಇದಾಗ ಕುಣಿ ಅಂತ ಡ್ಯಾನ್ಸ್ ಮಾಡೋಣಪ್ಪ ಚೆನ್ನಾಗಿರ ಮಗ. ಸರಿ ಎತ್ ಮಾಡ್ಕೊ ಮಗ್ನೆ, ಚೆಲ್ಲೋಗಲ್ವಾ ಪಾಪದು. ಓ ಲೋಟ
ಓ ಲೋಟ, ಖಾಲಿ ಲೋಟ, ಹಾಲು ಚೆಲ್ಲುತ್ತೆ ಅಂತ.
ಬೀಳಿಸ್ಕೊಳ್ಳಲ್ಲ ಒಮ್ಮೆ, ಆ ರೀಲ್ಸ್ಗಳೆಲ್ಲ ನೋಡ್ತಾನಲ್ಲ, ನಾನು ಹಂಗ್ ಮಾಡ್ಬೇಕಂದ್ರೆ ಇಟ್ಕೊಂಡ್ ಮಾಡತ್ತವನೆ, ನಾನು ಇದ್ಯಾಕೆ ಹಿಂಗ್ ಮಾಡ್ತಾನೆ ಅಂತೀನಿ. ಅಮ್ಮ ಫೋನ್ ಫೋನ್ ಅಂತ ದೋಡ್ತಾವನೆ.
ಈಗ ಬಾಲ್ ಇಟ್ಕೊಂಡ್ ಮಾಡ್ತಾನ. ಓ ನಂಗೆ ಹೊಡಿಯೋದು. ಅಯ್ಯೋ
ಅವ್ನು ಕಿರ್ಚ್ತಾನೆ ಅಂತ ಇವನು ಕಿರ್ಚ್ತಾನೆ ಫ್ರೆಂಡ್ಸ್, ಇವತ್ ಕಿರ್ಚುತ್ತಾನೆ ಯಾಕ ನನ್ ಮಗ.
ಬಾ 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 ಬಾ. ನೋಡಿ ನಮ್ಮ ಕಂದಮ್ಮಗಳು ಎರಡು ಒಂದೇ ಥರ ಮಲಗಿದಾವೆ. ರಾತ್ರಿ ಹೊತ್ತು ಈ ಥರ ಮಲ್ಕೋತಾವೆ ಇಬ್ಬರು. ಇಬ್ಬರಿಗೇನೆ ಒಂದು ಹಾಸಿಗೆ ಬೇಕು. ನೋಡಿ ಗಾಯ್ಸ್, ಇದು next day morning video continue ಮಾಡ್ತಾ ಇದೀವಿ. ನಿನ್ನೆ ನೈಟ್ ಏನು ವಿಡಿಯೋ ಮಾಡೋಕ್ಕಾಗಲ್ಲ, ಹಂಗೆ ಮಲ್ಕೊಂಬಿಟ್ಟು ಬೇಗ. Khushi, good morning. Good morning Khushi. ಆ ಸೈಕಲ್ ಹತ್ರ ಹೋಗ್ಬಿಟ್ಟು ಆಡಾಡ್ತಿದ್ದೆ ಇಷ್ಟೊತ್ತಾಗ. ನಾನೊಂದು ಇವಾಗ ಹೋಗ್ಬಿಟ್ಟು ಹಾಲು ತರೋ ಅಷ್ಟೊತ್ತಿಗೆ. ಯಾರಿಗೆ ಹಾಲು? ನಿನಗಲ್ಲ, ನನಗೆ. ಖುಷಿ. ಸೊ ನಮ್ಮ ನವಿಯವ್ರು ಏನಪ್ಪ ಮಾಡ್ತಾ ಇದ್ದಾರೆ ಅಂದರೆ, ನಿನ್ನೆ ಮಾಡ್ಬೇಕಿದ್ದ ಟಿಫನ್ ಇವಾಗ ಮಾಡ್ತಾ ಇದ್ದಾರೆ. ಚಪಾತಿ ಮತ್ತು ಹೀರೆಕಾಯಿ ಪಲ್ಯ, ಏನದು ಸೋರೆಕಾಯಿ ಪಲ್ಯ, ಕುಂಬಳಕಾಯಿ.
ಕುಂಬಳಕಾಯಿ.
ಓಕೆ. ಬೆಳಗ್ಗೆ ಎದ್ದುಬಿಟ್ಟು ಏನು ಮಕ ಗಿಕ್ಕ ತೊಳೆದಿಲ್ಲ ಗೈಸ್, ಹಂಗೇನೆ ಅಡುಗೆ ಮಾಡ್ತಾ ಇದ್ದಾರೆ. ಹಳ್ಳಿ ಕಡೆ ಹೆಂಗೆ ಗೊತ್ತಾ, ಮಕ ತೊಳೆದಲ್ಲ ಅಡುಗೆ ಅಲ್ಲ, ಒಲೆ ಹಚ್ಚಲ್ಲಪ್ಪ. ನಿಮ್ಮೂರ ಕಡೆ?
ನನಗೆ ಗೊತ್ತಿಲ್ಲ, ನಿಮ್ಮ ಮನೇಲಿ ಮಾಡ್ತಾರಾ ಮಾತ್ರ?
ನಮ್ಮನೆಲ್ಲೂ ಮಾಡ್ತಾರೆ. ಸೊ ಹಾಗೆ ಪಲ್ಯ ರೆಡಿಯಾಗಿದೆ, ಚಪಾತಿ ಒಂದು ರೆಡಿ ಆಗಬೇಕು. ಟೈಮ್ ಎಷ್ಟಾಗಿರ್ಬೋದು ಗೈಸ್? ಸಂಡೇ ತುಂಬ ಲೇಟಾಗಿ ಎದ್ದಿದ್ದೀವಿ ನಾವಂತೂ. ಇವನ್ಗೆ ಹಾಲು ಕೊಡಿ ಹಾಲು ಕೊಡಿ ಅಂತ ಕೇಳ್ತಾ ಇದ್ದಾನೆ, ಅದೇನೋ ಹುಡುಕ್ತಾ ಇದೆ ಅದು. ಇಬ್ರಿಗೂ ಹಿಂಸೆ ಕೊಟ್ಟಿಕ್ಕಿದ್ದೀನಿ ನಿನ್ನೆ ರಜಾ ಆಗಿರೋದು, ಅದಕ್ಕೂ ಮಲ್ಕೊಳಕ್ಕೆ ಬಿಟ್ಟಿಲ್ಲ ಎಲ್ರಿಗೂ. ತೂತ ಮಾಡ್ದ, ತೂತ ಮಾಡ್ದ.
ದಿವಿ
ಬಾಯಲ್ಲಿ ಕಚ್ಚಿ ತೂದ ಮಾಡ್ಬಿಟ್ಟ. ಖುಷಿ ಬಾ. ನೋಡಿ ಆಗ್ಲಿ ಸೈಕಲ್ ತಗೊಂಡು ಆಟ ಆಡ್ತಾ ಇದ್ದೇನೆ. ಸೊ ನಮ್ಮ ಅವ್ರಿಗೆ ಮಾಡಕ್ಕೆ ಗೊತ್ತಾಗ್ತಿಲ್ಲ.
ಕಾಯ್ದುರಿ ಹಾಕೋದ
ಅವ್ರ ಅಮ್ಮನ ಹತ್ರ ಫೋನ್ ಮಾಡಿ ಕೇಳ್ಕೊತಾ ಇದ್ದಾಳೆ, ಅಮ್ಮ ನೀರು ಹಾಕ್ಬಿಟ್ಟು ಬೇಯಿಸ್ಲಾ ಅಂತ, ಟೊಮೆಟೊ ಹಣ್ಣು ಹಾಕ್ಲಾ,
ಒಂಚೂರು ಸೀದಾ ಹಾಲಾಕ ಇದು ನೀರಾಕನ
ನೀರು ಹಾಕ್ಲಾ, ತರಕಾರಿ ಹಾಕ್ಲಾ, ಏನೇನು ಹಾಕ್ಲಾ ಅಂತ ಕೇಳ್ತಾ ಇದ್ದಾಳೆ. ಅಯ್ಯ ಖುಷಿ ದಿವಿ. ಸೊ ನೋಡಿ ಗೈಸ್, ಸೈಕಲ್ ತುಣಿಯಕ್ಕೆ ಬರುತ್ತೆ, ಆದ್ರೂ ನಡ್ಕೊಂಡ್ ಮಾಡ್ತಾನೆ, ತುಳಿಯಕ್ಕೆ ಬರಲ್ಲ ಅನ್ನೋ.
ಹಾಕಿದೀನಿ ಯಾಕೆ?
ಅಲ್ಲಿ ಹಾಕಾದ್ರ ಪೆಟ್ಲು ಮೇಲೆ ಕಾಲ ದೂಕ್ಬೇಕಾ?
ಆಮೇಲೆ ಅಣ್ಣ.
ನಾನು ನವಿ ಒಳಗಡೆ ಅಡುಗೆ ಮಾಡ್ತಾ ಇದ್ರೆ ಗೈಸ್, ಇವ್ರು ನೋಡಿ ಎರಡು ಬಿಸಿಲಲ್ಲಿ ಬಂದು ಆಟ ಆಡ್ತಾರೆ. ಇಲ್ಲೊಬ್ಬ ಅವನ, ಇಲ್ಲೊಬ್ಬ ಚುಪ್ ತಗೊಂಡು ಆಟ ಆಡ್ತಾರೆ. ಅಯ್ಯ ಖುಷಿ, ಈ ಬಿಸಿಲಲ್ಲಿ ಆಟ ಆಡ್ತಿದ್ಯಲ್ಲ ನೀನು, ಬಿಸಿಲೇ ಕರ್ಗ ಹೋಯ್ತಿ ಮಗನೇ. ಆಪಲ್ ಥರ ಕೆಂಪಗಿದಿ, ಹೊಸ ಹೆಸರಿಟ್ಟವನ ಗೈಸ್ ನಮ್ಮ ದಿವ, ನಮ್ಮ ಖುಷಿಗೆ ಆಪಲ್ ಅಂತ. ಏನು ಹೆಸರು ಇವಂದು? ಏಯ್ ದಿವಾ, ಇವನ ಹೆಸರೇನಾ ಹೇಳಿದ್ರೆ ಏನೋ ಕೊಡ್ತೀನಿ ನಿಂಗೀಗ ಚಾಕ್ಲೇಟ್. ಏನು ಇವನ ಹೆಸರು? ಇವನ ಹೆಸರು ಖುಷಿ ಹೆಸರು ಏನೋ ಇಟ್ಟಿದೆಯಲ್ಲ, ಗೊಂಬೆ ಅಲ್ಲ, ಅಲ್ಲೇ ಮರ್ತೋಗಿದ್ದಾನೆ ಗೈಸ್. ಆಪಲ್ ಆಪಲ್ ಅಂತ ಹೇಳು, ಆಪಲ್ ಆಪಲ್ಲು ಹೇಳಲ್ವಾ? ಈ ಬಿಸಿಲಿನ ನನ್ನ ಮೊಬೈಲ್ ಹೆಂಗೆ ಆಗ್ತಾ ಗೊತ್ತೈತಿ. ಏ ಆಪಲ್ಲು ಆಪಲ್ಲು, ಈ ಆಪಲ್ನ ಒಳಗೆ ಕೆಳ್ಕೊಂಡು ಹೋಯ್ತಿ, ಇಲ್ಲ ಅಂದ್ರೆ ಇದು ಸೀದೋಗಿರೋ ಆಪಲ್ ಆಗ್ಬಿಡುತ್ತೆ. ಆಪಲ್ಲು ಆಪಲ್ಲು ಆಪಲ್ಲು. ಭಾನುವಾರ ಮಕ್ಕ ತೊಳೆದಿದ್ದೇನೆ ನಾನು, ನನ್ನ ಮಗ ಖುಷಿ, ಮೂರು ಜನ ತಿಂತಾ ಇದ್ದೀವಿ. ಮಕ್ಕ ತೊಳೆದೇನ ಕೆಟ್ಟ ಅಭ್ಯಾಸ ಇದು ಭಾನುವಾರ ಬಂದರೆ ನಮ್ದು. ಎದ್ದಿರೋದು ಲೇಟು, ಅವ್ರಿಗೇನು ತಿನ್ನಿಸ್ಕೊಂಡು ನಾನು ತಿನ್ಕೊಂಡು ಚಪಾತಿ ಮತ್ತು ಪಲ್ಯ ಹಾಕೊಟ್ಟಿದ್ದಾರೆ, ಟೇಸ್ಟಿಯಾಗಿ ಸಖತ್ತಾಗಿದೆ. ಪಾಪ ಅವನಿಗೋಗಿ ಹಿಂಸೆ ಕೊಡ್ತಾ ಇದ್ದೀನಿ. ನಾನು ಚಪಾತಿ ಕೊಡ್ತಾ ಇದ್ದೆ ಇಷ್ಟೊತ್ತಕ, ತಿಂದ್ಬಿಟ್ಟು ಈಗ ಅಲ್ಲಿಗೆ ಹೋಗಿದ್ದಾನೆ. ಗುಳ್ಳೆ ಆಗ್ಬಿಟ್ಟಿದೆಯಲ್ಲ. ನವಿ ಸೂಪರ್ ಮಾಡಿದೆ, thank you.
Thank you.
So ನೋಡಿದ್ರಲ್ಲ ಗೈಸ್, ನಿನ್ನೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮತ್ತು ನನಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಪತ್ರಿಕೆ ಕೊಡೋದಿದೆ, ಇವಾಗ ಹೋಗ್ಬಿಟ್ಟು ಪತ್ರಿಕೆ ಕೊಟ್ಬಿಟ್ಟು ಬರಬೇಕು, ಸ್ವಲ್ಪ 4-5 ಮನೆಗೆ ಅಷ್ಟೇ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ.